Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Ambani News ಟಿವಿಗೆ ಸ್ವಾಗತ. ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಅದ್ದೂರಿ ಆಚರಣೆಯ ಪೂರ್ವಭಾವಿ ಸಭೆ. ಚಿಂತಾಮಣಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷ ತಹಸೀಲ್ದಾರ್ ಸುದರ್ಶನ್ ಯಾದವ್ ನೇತೃತ್ವದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಹಿನ್ನೆಲೆಯಲ್ಲಿ ಸಮುದಾಯದ ಮುಖಂಡರು ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳೊಂದಿಗೆ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ನಗರದ ತಾಲೂಕು ಪಂಚಾಯಿತಿಯ ಸಾಮರಸ್ಯದ ಸಭಾಂಗಣದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಶ್ರೀ ಮಹರ್ಷಿ ವಾಲ್ಮೀಕಿ ಎಲ್ಲ ವರ್ಗಗಳಿಗೂ ಸೇರಿದ್ದು, ಅಂತಹ ಮಹಾನ್ ವ್ಯಕ್ತಿಯ ಜಯಂತಿಯನ್ನು ಅವರ ಮಾರ್ಗದರ್ಶನದ ಇಂದಿನ ಪೀಳಿಗೆಯು ಅರ್ಥಪೂರ್ಣವಾಗಿ ಅನುಕರಣೆ ಮಾಡುವ ರೀತಿಯಲ್ಲಿ ಜಯಂತಿಯನ್ನು ನಡೆಸಬೇಕೆಂದು ಕರೆ ನೀಡಿದ್ದರು. ಸಮುದಾಯ ಮುಖಂಡರು, ಕೆಲವು ಇಲಾಖೆಯ ಅಧಿಕಾರಿಗಳು ಗೈರು ಹಾಜರು ಆಗಿರುವುದಕ್ಕೆ ಸಮುದಾಯದ ಮುಖಂಡರು ಅಸಮಾಧಾನ ವ್ಯಕ್ತಪಡಿಸಿದರು. ಗೈರು ಹಾಜರಾಗಿರುವ ಇಲಾಖೆಯ ಅಧಿಕಾರಿಗಳಿಗೆ ನೋಟಿಸ್ ಜಾರಿ ಮಾಡುವಂತೆ ಸೂಚಿಸಿದರು. ಕಾರ್ಯಕ್ರಮದಲ್ಲಿ ಡೋಲು ಕುಣಿತ, ವೀರಗಾಸೆ, ಪೂರ್ಣ ಕುಂಭಮೇಳ ಕಲಶದೊಂದಿಗೆ ಅದ್ದೂರಿಯಾಗಿ ಆಚರಿಸಲು ಸಮುದಾಯದ ಸಹಕಾರ ಅಗತ್ಯವೆಂದರು. ಎಸ್ಟಿ ವಸತಿ ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಎಲ್ಲ ಇಲಾಖೆಯ ಅಧಿಕಾರಿಗಳು ಕಡ್ಡಾಯವಾಗಿ ಪಾಲ್ಗೊಳ್ಳಬೇಕು. ಸರ್ಕಾರಿ ಕಚೇರಿಯಲ್ಲಿ ಜಯಂತಿ ಆಚರಣೆ ಮಾಡಿ ದೀಪಾಲಂಕಾರದ ವ್ಯವಸ್ಥೆಯನ್ನು ಕಲ್ಪಿಸಬೇಕೆಂದರು. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಹಾಗೂ ಸಮುದಾಯದ ಸಾಧಕರನ್ನು ಸ್ಮರಿಸಲಾಗುವುದೆಂದು ತಿಳಿಸಿದರು. ಸಮುದಾಯದ ಯುವ ಮುಖಂಡ ಆನಂದ್ ಮಾತನಾಡಿ, ಕುರುಬ ಜನಾಂಗವನ್ನು ಎಸ್ಟಿ ಪಂಗಡಕ್ಕೆ ಸೇರ್ಪಡೆ ಮಾಡುತ್ತಿರುವುದಕ್ಕೆ ತೀವ್ರ ಬೇಸರ ವ್ಯಕ್ತಪಡಿಸಿದರಲ್ಲದೆ, ಪ್ರಬಲ ಸಮುದಾಯಕ್ಕೆ ಸೇರ್ಪಡೆಯಾಗಿದ್ದ ತೀರಾ ಹಿಂದುಳಿದ ಎಸ್ಟಿ ಸಮುದಾಯಕ್ಕೆ ಅನ್ಯಾಯವಾಗುತ್ತದೆ ಎಂದರು. ಸರ್ಕಾರಕ್ಕೆ ನಮ್ಮ ಸಮುದಾಯದ ಪರವಾಗಿ ಮನವಿ ಸಲ್ಲಿಸುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಇಒ ಉಮಾದೇವಿ, ಸಮಾಜ ಕಲ್ಯಾಣ ಸಹಾಯಕ ನಿರ್ದೇಶಕ ಶ್ರೀನಿವಾಸ್ ನಾಯಕ್, ಪೌರಾಯುಕ್ತ ಜಿಎನ್ ಚಲಪತಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆರ್ ಅಶೋಕ್ ಕುಮಾರ್, ಪತ್ರಕರ್ತ ಹಾಗೂ ಸಮುದಾಯದ ಹಿರಿಯ ಮುಖಂಡ ರಾಧಾಕೃಷ್ಣ, ನಲಗುಟಹಳ್ಳಿ ಆನಂದ್,
ಏನು ಇಲ್ಲಿ ಒಂದು ಡೆಕೋರೇಷನ್ ಆಗಿರ್ಬೋದು, ಉದ್ಘಾಟನೆ ಆಗಿರ್ಬೋದು, ಭಾವಚಿತ್ರ ಮತ್ತೊಂದು ಎಲ್ಲವನ್ನು ಕೂಡ ಆಯುಕ್ತರು ನಗರಸಭೆಯವರ ವತಿಯಿಂದ ನಡೆಸಲಾಗುತ್ತೆ. ಏನು ಸ್ವಾಗತ ಬಂದು ಇಲ್ಲಿ ಮೇಲೆ ಆಸೀನರಾಗಿರುವಂಥ ಎಲ್ಲ ಒಂದು ಗಣ್ಯರಿಗೆ ಸ್ವಾಗತ ಕೋರುವಂಥದ್ದು, ಆ ಸ್ವಾಗತಕ್ಕೆ ಸಂಬಂಧಪಟ್ಟಂಥ ಹೂವಿನ ಹಾರ, ಶಾಲು, ಹಣ್ಣಿನ ಬುಟ್ಟಿ, ಬಹುಮಾನ, ಪ್ರಶಸ್ತಿ ಇವೆಲ್ಲ ಏನಿದೆ ಇದನ್ನೆಲ್ಲನೂ ಕೂಡ ಮಹಿಳಾ ಮತ್ತು ಕಲ್ಯಾಣ ಇಲಾಖೆ ಬೆಸ್ಕಾಮಿಂದ ಯಾರು ಬಂದಿದ್ದೀರಾ ಬರಬೇಕಾಗುತ್ತೆ.
ಕೆಪಿ ನಾರಾಯಣಸ್ವಾಮಿ, ಮಂಜುನಾಥ್, ಸುಬ್ರಹ್ಮಣಿ, ವೇಣುಗೋಪಾಲ್, ವಕೀಲ ಮುನಿಕೃಷ್ಣ, ರವಿ, ಪಿಸಿ ಹಳ್ಳಿ ನಾಯಕ್, Munivenkatappa, ಮಾಡಿಕೆರೆ ಮಣಿಕಂಠ, ಶಂಕರ್, ನರೇಶ್, ನರಸಿಂಹ ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಮುದಾಯದ ಮುಖಂಡರು ಉಪಸ್ಥಿತರಾಗಿರುತ್ತಾರೆ.
ಇಬ್ಬರು ಮತ್ತು CDPO office. So ಮೂರು ಡಿಪಾರ್ಟ್ಮೆಂಟ್ ವತಿಯಿಂದ ಇದೊಂದು ಆಗಬೇಕಾಗುತ್ತೆ. ಯಾರು ಹೈಯರ್ ಅಥಾರಿಟೀಸ್ ಇದ್ದಾರೆ ಅವರಿಗೆ ಇನ್ಫಾರ್ಮ್ ಮಾಡಿ ಇದ್ರ ಪ್ರಕಾರ ನಡ್ಕೋಬೇಕಾಗುತ್ತೆ. ಜನರಿಗೆ ಊಟದ ವ್ಯವಸ್ಥೆ ಇರುತ್ತೆ.
500 ಜನದ ಊಟದ ಜೊತೆಗೆ ಅವ್ರಿಗೆ ಏನು ಕುಡಿಯುವಂಥ ನೀರಿನ ವ್ಯವಸ್ಥೆ ಆಗಿರ್ಬೋದು, ಆ ಒಂದು ವಿಚಾರವನ್ನು ಸಮಾಜ ಕಲ್ಯಾಣ ಇಲಾಖೆ ಮತ್ತು ನಮ್ಮ ಫುಡ್ ಡಿಪಾರ್ಟ್ಮೆಂಟ್, ಆಹಾರ ಮತ್ತು ನಾಗರಿಕ ಇಲಾಖೆಯಿಂದ ನಡೆಯುತ್ತೆ. ಸೊ ಈ ಎರಡು ಇಲಾಖೆಯವರು ಸಮನ್ವಯ ಮಾಡಿಕೊಂಡು ಇದೊಂದು ಕಾರ್ಯಕ್ರಮವನ್ನು ನೀವು ಮಾಡಬೇಕಾಗುತ್ತೆ. ತದನಂತರ ಶಿಷ್ಟಾಚಾರದಂತೆ ಆಹ್ವಾನ ಪತ್ರಿಕೆಗಳ ಮುದ್ರಣ ಮಾಡುವಂಥದ್ದು, ಏನು ಬ್ಯಾಡ್ಜಸ್ ಕೊಡುವಂಥದ್ದು ಇರುತ್ತೆ. ಅದಾದ ನಂತರ ಯಾರು ಇಲ್ಲಿ ಶಿಷ್ಟಾಚಾರದಂತೆ ಯಾರು ಕುತ್ಕೋಬೇಕು, ಯಾರು ಕುತ್ಕೋಬಾರ್ದು, ಅದಕ್ಕೆ ಸಂಬಂಧಪಟ್ಟ ಮತ್ತೆ ಕಲಾ ತಂಡಗಳು, ನಾವು 2 ಕಲಾ ತಂಡನ ನಮ್ಮ ಇಲಾಖೆಯಿಂದ ಕೊಡಿಸ್ತೀವಿ. ಜೊತೆಗೆ ಒಂದು ತಮಟೆ ಇರುವಂಥ ಒಂದು ಕಲಾ ತಂಡನ ಸಮಾಜ ಕಲ್ಯಾಣ ಇಲಾಖೆಯಿಂದ ಬರುತ್ತೆ. ಒಟ್ಟಿಗೆ 3 ಕಲಾ ತಂಡ ಇರುತ್ತೆ. 2 ಕಲಾ ತಂಡದ್ದು ನಮ್ಮ ಇಲಾಖೆಯಿಂದ ಕೊಡಿಸ್ತೀವಿ.
ಅದನ್ನು ತೆಗೆದು ರಿನೋವೇಟ್ ಮಾಡ್ತಾ ಇದೀವಿ ಸುಮಾರು ಒಂದು ಇದರಲ್ಲಿ.
ಯಾವಾಗ ಸರ್ ಕೆಲಸ ಅದು ಸ್ಟಾರ್ಟ್?
ಸ್ಟಾರ್ಟ್ ಆಗುತ್ತೆ, ನಾಳೆ ನಾಡಿದ್ದು ಒಳಗಡೆ ಸ್ಟಾರ್ಟ್ ಆಗುತ್ತೆ ಕೆಲಸ.
ಅಲ್ಲ, ಜಯಂತಿ ಮುಗಿದ್ಮೇಲೆ ಸ್ಟಾರ್ಟ್ ಮಾಡ್ಬೋದಾಗಿತ್ತಲ್ಲ ಆರಾಮಾಗಿ ಅದನ್ನ.
ಅದಕ್ಕೆ ಹಣ ಬಂದಿದೆ, ನಾವು ಅದಕ್ಕೆ ರಾಜಾ ಚೌಕ್ ನೆನ್ನೆಯಿಂದ ಮಾಡ್ತಾ ಇದೀವಿ.
ಕರೆಕ್ಟ್ ಸರ್, ಇವಾಗ ಕರೆಕ್ಟ್ ಇಲ್ಲ ಅಂತ ಹೇಳ್ತಿಲ್ಲ, ನೀವು ಮಾಡಿ ಒಳ್ಳೇದೇ, ನಮ್ಮ ಮಾಡ್ತಿದ್ದಾರೆ.
ನಾವು ಅದ್ರ ಒಳಗಡೆನೆ ಮಾಡ್ಕೊಳ್ಳೋಣ ಅಂತ ಮಾಡ್ತಿದೀವಪ್ಪ. ಲಾಸ್ಟ್ ಟೈಮ್ ನೀವು ಹೇಳಿದ್ವಿ, ಅದು ಮಾಡ್ಕೊಟ್ಟಿದೀವಿ. ಇನ್ನೂ ನೀಟಾಗಿ ಬ್ಯೂಟಿಫಿಕೇಶನ್ ಮಾಡಿ ಸರ್ಕಲ್ನ ವೈಡನಿಂಗ್ ಮಾಡ್ತಾ ಇದೀವಿ.
ಅಷ್ಟೊತ್ತಿಗೆ ಮುಗಿಯುತ್ತೆ ಸರ್?
ನೋಡ್ಬೇಕು ಅದನ್ನೇ ನಾವು ಈಗ ತಾಕೀತ್ ಮಾಡ್ತಾ ಇದೀವಿ ಕಾಂಟ್ರಾಕ್ಟರ್ಗೆ. ಮೊನ್ನೆ ಸಚಿವರು ಸಹ ಅದನ್ನ ಹೇಳಿದ್ದಾರೆ ಮಾಡ್ಬೇಕಂತ. ಅಷ್ಟ್ರ ಒಳಗಡೆ ಅದಾಗಿದ್ರೆ ಕ್ಲೀನಾಗಿ ಮಾಡ್ಕೊಡ್ತೀವಿ, ಇಲ್ಲಾಂದ್ರೆ ಕನಿಷ್ಠ ಅದಕ್ಕೆ ಅಲಂಕಾರ ಆದ್ರೆ ಮಾಡ್ತೀವಿ.
ಸರಿ ಸರ್, ಸ್ವಲ್ಪ ಗ್ರ್ಯಾಂಡಾಗಿ ಅಲಂಕಾರ ಮಾಡಿಕೊಟ್ರೆ ಒಳ್ಳೇದು ಅಂತ ಅಷ್ಟೇ ನಮಗೆ.
ನಮ್ದಪ್ಪ ಸಮುದಾಯ, ನಮ್ದು ಕಾರ್ಯಕ್ರಮ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಹಿಂದಕ್ಕೆ ಹೋಗೋದಿಲ್ಲ.
ಹೌದು ಸರ್, ನಿಮ್ದೇ ಸರ್, ಇಲ್ಲ ಅಂತ ಹೇಳ್ತಿಲ್ವಲ್ಲ.
ಅದಕ್ಕೆ ಅದ್ರ ಒಳಗಡೆನೆ ಅದ್ರ ಬ್ಯೂಟಿಫಿಕೇಶನ್ ಮಾಡ್ಬೇಕಂತ ಕೇಳಿ ಆನಂದ್ ಹೇಳ್ತಾನೆಲ್ಲ ಸ್ಟೋರಿ.
ಸರಿ ಸರಿ ಸರ್.
ಇಲ್ಲ ಅರವಿಂದ್, ಇನ್ವಿಟೇಷನ್ ಕಾರ್ಡ್ಸು ಮತ್ತು ಬ್ಯಾನರ್ಸ್ ಕೂಡ ನಾವು ಸಮಾಜ ಕಲ್ಯಾಣ ಇಲಾಖೆ ಜೊತೆಗೆ ಒಂದು ಸಮನ್ವಯ ಮಾಡಿಕೊಂಡು ಬ್ಯಾನರ್ಸ್ ಹಾಕ್ತೀವಿ. ಲಾಸ್ಟ್ ಟೈಮ್ ಮಾಡಿದ್ವಿ ನಾವು ಅದೇ ಥರನೇ. ನಾನು ಡಿಸೈನ್ಸ್ ಎಲ್ಲ ನಾವೇ ಅದನ್ನು ಖುದ್ದಾಗಿ ನೋಡಿ ಮಾಡ್ತೀವಿ ಅದನ್ನು, ಯಾಕಂದರೆ ಅದು ನಾವು ಸೊ ಅದರಂತೆ ನಾವು ನಡ್ಕೊತೀವಿ. ನೆಕ್ಸ್ಟು ವೇದಿಕೆಯಲ್ಲಿ ಏನು ಅಲಂಕಾರ ಇದೆ, ಏನು ಏನು ಬಾಸ್ಕೆಟ್ಸ್ ಇರುವಂಥದ್ದು, ಇದಂಥದ್ದು, ಈ ಎಲ್ಲ ಒಂದು ಕಾರ್ಯಕ್ರಮನ ಕೂಡ ತೋಟಗಾರಿಕಾ ಇಲಾಖೆ ಯಾರು ಹಾರ್ಟಿಕಲ್ಚರ್ ಯಾರಿದ್ದೀರಾ ನಮ್ಮ ಜೊತೆ ಕೋಆರ್ಡಿನೇಟ್ ಮಾಡ್ಕೋಬೇಕು, ಸಮನ್ವಯ ಮಾಡಿಕೊಂಡು ಈ ವೇದಿಕೆ ಅಲಂಕಾರ ಆಗಬೇಕು. ನಂತರ ಪಲ್ಲಕ್ಕಿಗಳು, ಪ್ರತಿ ವರ್ಷವೂ ಇದೊಂದು ಪಲ್ಲಕ್ಕಿಗಳನ್ನುವಂಥ ವಿಚಾರ ಎಲ್ಲ ರಾಷ್ಟ್ರೀಯ ಹಬ್ಬಗಳಲ್ಲೂ ನಡೀತಾ ಇದೆ. ಸೊ ಅದೇ ರೀತಿ ಈ ವರ್ಷ ಕೂಡ ತಾಲೂಕು ಪಂಚಾಯಿತಿ ವತಿಯಿಂದ 5 ಪಲ್ಲಕ್ಕಿಗಳನ್ನ ಕೊಡುವಂಥದ್ದು ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ. 5 ಪಲ್ಲಕ್ಕಿಗಳನ್ನ ನಮ್ಮ ಇಲಾಖಾ ವ್ಯವಸ್ಥೆ ವತಿಯಿಂದ, ತಾಲೂಕು ಪಂಚಾಯಿತಿಯ ಇಲಾಖಾ ವತಿಯಿಂದ 5 ಪಲ್ಲಕ್ಕಿಗಳನ್ನ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ. ತದನಂತರ ವಿಡಿಯೋಗ್ರಫಿ ಮತ್ತು ಫೋಟೋಗ್ರಫಿ, ಇದನ್ನು ಯಾರು RWS, health department, labour department ಇವರೆಲ್ಲರೂ ಸಮನ್ವಯ ಮಾಡ್ಕೊಂಡು ಮಾಡ್ಕೋಬೇಕು. ಅದನ್ನು ನೋಟ್ ಮಾಡ್ಕೊಳ್ಳಿ ನೀವು ಯಾವ ಡಿಪಾರ್ಟ್ಮೆಂಟ್ಸ್ಗೆ ಇಲ್ಲಿ ಏನು ಒಪ್ಪಿಸ್ತಾ ಇದೀವಿ, ಇದೆಲ್ಲ ಅಫಿಷಿಯಲ್ ಆಗಿ ಅಲಾಂಗ್ ವಿತ್ PRED. ಅದು ಕೆಲಸಗಳಲ್ಲಿ ಏನಾದರೂ ನ್ಯೂನತೆಗಳಿದ್ದರೆ ಆ ಸಂಬಂಧಪಟ್ಟಂಥ ಇಲಾಖೆಗಳನ್ನ ನೇರವಾಗಿ ಹೊಣೆಗಾರನಾಗಿ ಮಾಡಲಾಗುತ್ತೆ ಅಂತ ಹೇಳ್ಬಿಟ್ಟು ನೀವು ಕೊಡಬೇಕು. ಅವರು ಇದು ಅದರಿಂದ ಇದು ವಿಚಾರ ಗಂಭೀರವಾಗಿ ಪರಿಗಣನೆ ಮಾಡಿ ಯಾವುದೇ ರೀತಿಯಾದಂಥ ಒಂದು ಕುಂದುಕೊರತೆಗಳಿಗೆ ಆಸ್ಪದ ನೀಡದ ರೀತಿಯಲ್ಲಿ ನಾವು ಇದೊಂದು ಕೆಲಸ ಮಾಡಬೇಕಾಗುತ್ತೆ.
ವಾಗಿ 31 ಇಲಾಖೆಯಲ್ಲಿ ಬಹಳಷ್ಟು ಜನ ಗೈರಾಜಿರುವಂಥದ್ದು ಇಲ್ಲಿ ಮೇಲ್ನೋಟಕ್ಕೆ ಕಂಡುಬರುತ್ತೆ. ಏನು ಇವತ್ತು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ನಮ್ಮ ತಾಲೂಕು ದಂಡಾಧಿಕಾರಿಗಳು ಸಭೆಗೆ ಏನು ಯಾವ ಇಲಾಖೆಯಿಂದ ಏನು ವ್ಯವಸ್ಥೆ ಮಾಡುತ್ತೆ ಅನ್ನುವಂಥದ್ದು ಕೂಲಂಕುಷವಾಗಿ ಹೇಳಿದ್ದಾರೆ ಸರ್. ಜೊತೆಗೆ ವಾಲ್ಮೀಕಿ ಜಯಂತಿಗೆ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ದೀಪಾಲಂಕಾರ ಮಾಡುವಂಥದ್ದು ಅದು ವ್ಯವಸ್ಥೆ ಮಾಡಬೇಕಾಗುತ್ತೆ ಸರ್. ಮತ್ತೆ ಜೊತೆಗೆ ಮೆರವಣಿಗೆಯಲ್ಲಿ ಕಲಶ ಹೊರುವಂತ ಮಹಿಳೆಯರು CDPO ಕಚೇರಿಯಿಂದ ಎಲ್ಲ ಜಯಂತಿಗಳಲ್ಲೂ ಕೂಡ ನಾವು ಗಮನಿಸ್ತಾ ಇದ್ದೀವಿ ಸರ್. ಅವರನ್ನು ಕಾರ್ಯಕ್ರಮಕ್ಕೆ ಜೋಡಣೆ ಮಾಡಿಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೋದು ಅನ್ನುವಂಥದ್ದು ನನ್ನ ಒಂದು ಅಭಿಲಾಷೆ ಸರ್. ಮತ್ತೆ ಏನು ತಾವು ಪಲ್ಲಕ್ಕಿ ವಿಷಯ ಹೇಳಿದ್ರೆ, 5 ಪಲ್ಲಕ್ಕಿ ಅಂದ್ರೆ ಇಷ್ಟೊಂದು ದೊಡ್ಡ ಮಟ್ಟದ ಜಯಂತಿಗೆ ಬಹುಶಃ ಅದು ಸಾಲುವುದಿಲ್ಲ ಅನ್ನುವಂಥದ್ದು ಒಂದು ನನ್ನ ಅಭಿಪ್ರಾಯ ಸರ್. ಮತ್ತೆ ಜೊತೆಗೆ ಏನು ಕಾರ್ಯಕ್ರಮದಲ್ಲಿ ವಾಲ್ಮೀಕಿ ಸಮುದಾಯದಲ್ಲಿ ಸಾಧಕರಿಗೆ ಸನ್ಮಾನ ಮಾಡುವಂಥದ್ದು ಅದು ಪಟ್ಟಿ ನಮ್ಮ ಸಮುದಾಯದ ಮುಖಂಡರು ಕೊಡುವಂಥದ್ದಾಗುತ್ತೆ ಸರ್. ಮತ್ತೆ ಪ್ರೈಸ್ ಮನಿ ವಿಷಯದ್ದು ಕೂಡ ತಾವು ಹೆಚ್ಚಿನ ಅಂಕಗಳು ಪಡೆದಿರುವಂತಹ ಸಮುದಾಯದ ವಿದ್ಯಾರ್ಥಿಗಳಿಗೆ ತಾವು ಪರಿಗಣಿಸಿ ಕೊಡುವಂಥದ್ದಾಗಬೇಕು ಸರ್. ಮತ್ತೆ ವಾಲ್ಮೀಕಿ ಜಯಂತಿ ದಿನ ಅಂಬೇಡ್ಕರ್ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳನ್ನು ಕಾರ್ಯಕ್ರಮಕ್ಕೆ ಜೋಡಣೆ ಮಾಡಿಕೊಳ್ಳುವಂಥದ್ದು ಒಂದು ಆಗ್ಬೇಕಾಗುತ್ತೆ ಸರ್. ಅದೇ ರೀತಿಯಾಗಿ CDPO ಕಚೇರಿಯಿಂದಲೂ ಕೂಡ ಮಹಿಳೆಯರು ಬಹಳಷ್ಟು ಜನ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸುವಂತ ಒಂದು ರೀತಿ ತಾವು ವ್ಯವಸ್ಥೆ ಮಾಡಬೇಕಾಗುತ್ತೆ ಸರ್.
ಅಲ್ಲಿಗೆ ಅವರ ಇಲಾಖೆಗಳಲ್ಲಿ ನಮ್ಮ ಸಮುದಾಯದ ಕೆಲಸಗಳು ಈ ಥರನೇ ಆಗ್ತವೇನೋ ಅನ್ಸ್ತಾ ಇದೆ.
ಈಗ ಇಲಾಖೆಗಳಂದ್ರೆ ಒಂದು ನಿಮಿಷ, ಒಂದು ನಿಮಿಷ, ಅದನ್ನ ಪ್ರಕಾಶ್ ನೋಟಿಸ್ ಇಶ್ಯೂ ಮಾಡಿಸ್ತಾ ಇದೀವಿ.
ಅದು ಕಾನೂನು ರೀತಿ.
ಅವ್ರ ಕಡೆಯಿಂದ ನಾವು ಉತ್ತರ ತಗೊಂತೀವಿ. ಉತ್ತರ ಸಮಂಜಸವಾಗಿಲ್ಲ ಅಂದ್ರೆ ಜಿಲ್ಲಾಧಿಕಾರಿಗಳು ನೇರವಾಗಿ ವರದಿ ಕಳಿಸ್ಕೊಡ್ತೀವಿ. ಎರಡನೇ ವಿಚಾರ, ಕೆಲವು ಇಲಾಖೆಗಳಲ್ಲಿ ಎರಡು ಮೂರು ತಾಲೂಕುಗಳನ್ನ ಚಾರ್ಜ್ ಆಗಿ ಹಾಕಿದ್ದಾರೆ. ಸೊ ಅಲ್ಲಿ ಸ್ವಲ್ಪ ಅವರಿಗೆ ವ್ಯತ್ಯಾಸ ಆಗಿರುವಂಥ ಸಾಧ್ಯತೆಗಳಿರ್ತವೆ. ಅದು ಬಿಟ್ಟು ಮೇಜರ್ ಆಗಿರುವಂಥ ಎಲ್ಲ ಡಿಪಾರ್ಟ್ಮೆಂಟ್ಸು ಬಂದಿದ್ದೀವಿ. ಯಾರು ಮೇಜರ್ ಆಗಿರುವಂಥದ್ದು ಬೇರೆ ಕಡೆ ಸ್ಟಾಫ್ದೇ ಕೊರತೆ ಇರ್ತದೆ, ಆ ಇಲಾಖೆಯಲ್ಲಿ ಒಬ್ಬರು ಇಬ್ಬರು ಅಷ್ಟೇ ಇರ್ತಾರೆ. ಅಂಥವ್ರು ಬಿಟ್ಟು ಇನ್ನು ಉಳಿದಿರುವಂಥ ಎಲ್ಲ ಮೇಜರ್ ಇಲಾಖೆಗಳು PWD ಇಂದ ಹಿಡಿದು ಬೆಸ್ಕಾಮು, KSRTC, ಆರೋಗ್ಯ ಇಲಾಖೆ, ನಾವು ಪೌರಾಯುಕ್ತರು ಇಲ್ಲ ಇದ್ದಾರೆ, ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್, ಆಲ್ಮೋಸ್ಟ್ ಎಲ್ಲ ಡಿಪಾರ್ಟ್ಮೆಂಟ್ಸ್, ಮೇಜರ್ ಡಿಪಾರ್ಟ್ಮೆಂಟ್ಸ್ ಎಲ್ಲರೂ ಕೂಡ ಹಾಜರಾಗಿದ್ದಾರೆ.
ಎಲ್ಲ ಜಯಂತಿಗಳಿಗೂ, ಅಂಬೇಡ್ಕರ್ ಜಯಂತಿಗಾಗಿರ್ಬೋದು, ಇನ್ನೊಂದು ಜಯಂತಿಗಾಗಿರ್ಬೋದು, ಕಳಶಗಳನ್ನ CDP ಅವ್ರ ಕಡೆಯಿಂದ ಕಳಿಸುವಂಥದ್ದು ನಾವು ಗಮನಿಸಿದ್ದೀವಿ ಎಲ್ಲ. ಕಂಪಲ್ಸರಿ ಈ ಸರಿ ನಮ್ಮ ವಾಲ್ಮೀಕಿ ಜಯಂತಿಗೆ CDP ಅವ್ರ ಕಡೆಯಿಂದ ಕಳಶಗಳ ವ್ಯವಸ್ಥೆ ಮಾಡಲೇಬೇಕು ಸರ್. ಯಾಕೆ ಅಂದರೆ ಹಿಂದೆ ಮಾಡೋದೇನು ನಾವು ಮಾಡ್ತೀವಿ, ನಮ್ಗೆ ಮಾಡ್ದಿರೋದೇನು ಸರ್ ಉದ್ದೇಶ?
ಸರ್, ಅಂಬೇಡ್ಕರ್ ಜಯಂತಿ ದಿವಸ ನಾನು ನೋಡಿದ್ದೀನಿ ಸರ್, ಆಶಾ ಕಾರ್ಯಕರ್ತರ ಇಮೇಜ್ ಸಹ ನನ್ನ ಹತ್ರ ಐತೆ, ಕಳ್ಸ್ಕೊಟ್ಟಿರೋದು ನಾನು ನೋಡಿದ್ದೀನಿ. ಇವತ್ತು ಯಾಕೆ ಮಾಡ್ಕೊಡ್ತಾ ಇಲ್ಲ ನಮಗೆ?
ಈ ಒಂದು ವಿಚಾರವಾಗಿ ಹಂಗಾಗಿ ನಾನು ಅವ್ರನ್ನ ನೇರವಾಗಿ ಮಾತಾಡೋಕ್ಕಾಗಲ್ಲ. ಹೆಡ್ ಆಫ್ the department ಬರಲಿ ಅವ್ರದ್ದು ಮಹೇಶ್. ಮಹೇಶ್ ಜೊತೆಗೆ ನಾವು ಡಿಸ್ಕಸ್ ಮಾಡ್ಬಿಟ್ಟು ಇದನ್ನು ಫೈನಲೈಸ್ ಮಾಡ್ತೀವಿ.
ನೀವು ನಮಗೆ ವ್ಯವಸ್ಥೆ ಮಾಡ್ಕೊಡೋ ಜವಾಬ್ದಾರಿ ನೀವು ಸರ್, ನೀವು ಇದನ್ನು ವಹಿಸ್ಕೊಳ್ಬೇಕು ಸರ್.
ಸರಿ, ನಾನು ಮಾತಾಡ್ತೀನಿ ಅವ್ರನ್ನ, ಇಲಾಖೆಯವ್ರು ಮಾತಾಡ್ಬಿಟ್ಟು ನಾನು ಅದಕ್ಕೆ ಮಾಹಿತಿ ಕೊಡ್ತೀನಿ.
ಓಕೆ.
ಇದಕ್ಕೆ ನಮ್ಮ ತಾಲೂಕಿನ ಎಲ್ಲ ಒಂದು ನಾಯಕ ಸಮಾಜದ ವತಿಯಿಂದ ನಮ್ಮ ಬಹುಮತವನ್ನ ಕೊಡಕ್ಕೆ ನಾವು ಮುಂದೆ ಬರ್ತೇವೆ. ಅದಕ್ಕೂ ಮುಖ್ಯ ಒಂದು ವಿಚಾರ ಏನಂದ್ರೆ, ನಮ್ಗೆ ವಾಲ್ಮೀಕಿ ಜಯಂತಿಯ ಒಂದು ನೋವು ಏನಂದ್ರೆ, ನಮ್ಮ ಸಮಾಜಕ್ಕೆ ಮುಂದುವರ್ತಕ್ಕಂತಹ ಸಮಾಜ ಮತ್ತು ರಾಜಕೀಯವಾಗಿ ಮುಂದೆ ಇರ್ತಕ್ಕಂತಹ ಸಮಾಜ ಕುರುಬ ಸಮಾಜವನ್ನ ಕರ್ನಾಟಕ ಸರ್ಕಾರದ ವತಿಯಿಂದ ಸೇರ್ಸಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇಡೀ ರಾಜ್ಯಾದ್ಯಂತ ಈ ಸಮಾಜದ ಎಲ್ಲಾ ಪೂರ್ವಭಾವಿ ಸಭೆಯಲ್ಲೂ ಕೂಡ ಆ ಧ್ವನಿಯಾಗಿ ಎತ್ತಿದ್ದಾರೆ. ನಮ್ದೊಂದೇ ಜಯಂತಿ ಇವತ್ತು ಬರತ್ತೆ, ನಾಳೆ ಬರತ್ತೆ, ನಾಳೆ ಬರತ್ತೆ. ಆದ್ರೆ ಒಂದು ಪ್ರಬಲ ಸಮಾಜವನ್ನ ನಮ್ಮ ಸಮಾಜಕ್ಕನ್ನ ಸೇರಿಸಿದಾಗ ನಮ್ಮ ಸಮಾಜ ಹಿಂದೆ ಉಳಿದಿದೆ. ಅದಕ್ಕೋಸ್ಕರ ನಾವು ಇಲ್ಲಿರ್ತಕ್ಕಂಥ ಮಾನ್ಯ ತಾಲೂಕು ದಂಡಾಧಿಕಾರಿ ಮೊನ್ನೆ ಮನವಿ ಕೂಡ ಸ್ವೀಕರಿಸ್ತೀವಿ. ಮತ್ತೆ ನಮ್ಮ ಸಚಿವರು ಆದಂತಹ ಸುಧಾಕರಣ್ಣನ್ನು ಕೂಡ ತಿಳಿಸಿದ್ದೀವಿ. ಒಂದು ನಮ್ಮ ಪರ ಧ್ವನಿ ಎತ್ತಬೇಕು, ನೀವು ಮುಖ್ಯಮಂತ್ರಿಗಳಿಗೆ ಅದನ್ನು ತಲುಪಬೇಕಂತ ನಾವು ಇಚ್ಛೆ ಪಡುತ್ತೇವೆ. ಏನೋ ಜಯಂತಿ ಇದೆ, ಈ ಜಯಂತಿ.
ಇದರ ವಿಚಾರವಾಗಿ ವರ್ಷಕ್ಕೊಂದ್ಸಾರಿ ನಾವು ಜಯಂತಿ ಮಾಡಿಬಿಟ್ಟು ಎಗರಾಡ್ಬಿಟ್ಟು ಮಾತ್ರಕ್ಕೆ ಈ ಜನಾಂಗ ಉದ್ಧಾರ ಆಗೋದಿಲ್ಲ. ಇಲ್ಲಿರ್ತಕ್ಕಂಥವ್ರು ಜೊತೆಗೆ ಇನ್ನೊಂದಷ್ಟು ಜನನ ಪ್ರತಿ ಮನೆಗೂ ಸರ್ವೆ ಮಾಡುವಂಥ ಸಂದರ್ಭದಲ್ಲಿ ಹೋಗಿ ಜನಾಂಗಕ್ಕೆ ಸಂಬಂಧಿಸಿದಂಥ ನಾಯಕ ಅನ್ನೋ ಪದವನ್ನು ಸ್ಪಷ್ಟವಾಗಿ ಮೆನ್ಷನ್ ಮಾಡೋದ್ರಿಂದ ಜನಾಂಗ ಜೊತೆಗೆ ಒಂದಷ್ಟು ಅವೇರ್ನೆಸ್ ಮೂಡ್ದಂಗಾಗುತ್ತೆ. ಜೊತೆಗೆ 20 ಟ್ಯಾಬ್ಲೋ 30 ಟ್ಯಾಬ್ಲೋ ಹೇಳ್ತಿದ್ದಾರೆ. ಸರ್ಕಾರದ ವತಿಯಿಂದ 5 ಕೊಟ್ಟರು ಕೂಡ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮವರು ಅಧ್ಯಕ್ಷರಾಗಿರುವಂಥವ್ರು ಅಥವಾ ಉಪಾಧ್ಯಕ್ಷರಾಗಿರುವಂಥವ್ರು ಯಾರೋ ಒಬ್ರು ಇದ್ದೇ ಇರ್ತಾರೆ. ವರ್ಷಕ್ಕೊಂದ್ಸಾರಿ ಒಂದು 5,000 ರೂಪಾಯಿ ಖರ್ಚು ಮಾಡಿಕೊಂಡು ಒಂದು ಟ್ಯಾಬ್ಲೋ ತರೋದಕ್ಕೆ ನಮಗೇನು ದರಿದ್ರ ಬಂದಿಲ್ಲ. ಒಂದು ಟ್ರ್ಯಾಕ್ಟರ್ ರೆಡಿ ಮಾಡ್ಕೊಂಡು ತಗೊಂಬರ್ಬೋದು. ಅಷ್ಟು ಮಾಡಿದ್ರೆ 34 ಪಂಚಾಯತಿಯಿಂದ 34 ಟ್ಯಾಬ್ಲೋಗಳು ಆಗ್ತವೆ. ಅದ್ರ ಜೊತೆಗೆ ಸರ್ಕಾರದಿಂದ 5 ಕೊಟ್ಟರೆ ಹೆಚ್ಚು ಕಡಿಮೆ 40 ಆಗ್ತವೆ. ಹಾಗಾಗಿ ಟ್ಯಾಬ್ಲೋಗಳು ದೊಡ್ಡ ಸಮಸ್ಯೆ ಅಲ್ಲ. ಜೊತೆಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಜನಾಂಗದವರು ಇವತ್ತಿನ ದಿವಸದಿಂದ ಒಂದು ಶಪಥವನ್ನು ಮಾಡಬೇಕು. ನಾನು ನನ್ನ ಜೊತೆಗೆ 5 ಜನನ ವಾಲ್ಮೀಕಿ ಜಯಂತಿ ದಿವಸ ಕರ್ಕೊಂಬರ್ತೀನಿ. ಹೀಗೆ ಕರ್ಕೊಂಬಂದ್ರೆ ಬಂದಿರತಕ್ಕಂಥ 300 ಜನ 1500 ಜನರವರೆಗೂ ಸೇರಿಸ್ಬೋದು. ಅದಿಲ್ಲದೆ 40 ಟ್ಯಾಬ್ಲೋಗಳು ಬಂದ್ಬಿಟ್ಟು ಟ್ಯಾಬ್ಲೋಗಳ ಮುಂದೆ 40 ಜನ ಇದ್ದರೆ ಅದು ನಮಗೆ ಒಂದು ರೀತಿ ನಗಪಾಟ್ಲು. ಹಾಗಾಗಿ ಜನಾಂಗದ ಮುಖಂಡರೆಲ್ಲ ಕೂಡ ಇದರ ಬಗ್ಗೆ ಗಮನ ಹರಿಸ್ಬೇಕು. ಇನ್ನು ಸ್ಕಾಲರ್ಶಿಪ್ ಕೊಡೋ ವಿಚಾರ ನಾನು ಈಗಾಗಲೇ ಮೇಡಮ್ನವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ. 80ರಿಂದ 85, 80% ಮೇಲೆ ತಗೊಂಡಿರ್ತಕ್ಕಂಥ ಎಷ್ಟೇ ಮಕ್ಕಳಿರಲಿ ನೀವು ಪಟ್ಟಿ ಕೊಡಿ, ಅಷ್ಟು ಜನಕ್ಕೂ SSLC PUC ಎರಡರಲ್ಲೂ ಕೂಡ ಸನ್ಮಾನ ಮಾಡುವಂಥ ಪ್ರಯತ್ನವನ್ನು ನಾವು ಈ ಜನಾಂಗದಿಂದ ಮಾಡ್ತೀವಿ. ಇಷ್ಟು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು.
ಅಲಂಕಾರ ಎಲ್ಲ ಒಂದು ಏನು ರಾಷ್ಟ್ರೀಯ ಹಬ್ಬಗಳಿಗೆ ನಾವು ಪ್ರತಿ ಇಲಾಖೆಯಿಂದ ಅದು ಆಗುತ್ತೆ. ಸೊ ಆಗ ಅದು ಆಲ್ರೆಡಿ ಬೈ ಡಿಫಾಲ್ಟ್ ಇರೋದ್ರಿಂದ ನಾನು ಅದನ್ನು ಪ್ರತ್ಯೇಕವಾಗಿ ಮಾತಾಡಲಿಲ್ಲ. ಎರಡನೇ ವಿಚಾರ, ಕಳಶ ಹೊತ್ತ ಮಹಿಳೆಯರು ಈಗ ಏನು ಈ ರೀಸೆಂಟಾಗಿ ಆಯಿತು ಒಂದು ಜಯಂತಿಗಳಲ್ಲಿ ಕಳಶ ಹೊತ್ತ ಮಹಿಳೆಯರನ್ನ ಆ ಸಮುದಾಯದವರು ಸಪರೇಟಾಗಿ ಕರ್ಕೊಂಬಂದು ಆ ಸಮುದಾಯದವ್ರನ್ನ ಮಹಿಳೆಯರನ್ನ ಕರ್ಕೊಂಡ್ಬಂದು ಮಾಡಿಸಿರುವಂಥದ್ದು ಇರುವಂಥದ್ದು ಆ ಇಲಾಖೆಯಿಂದ ಪ್ರತ್ಯೇಕವಾಗಿ ನಮಗೆ CDPO ಆಫೀಸಿಂದ ಬಂದಿಲ್ಲ. ಬಟ್ ಕಳಶ ಹೊರೋದಕ್ಕೆ ಅವ್ರಿಗೆ ಇಶ್ಯೂ ಇದೆ, ಬಟ್ ಪಾರ್ಟಿಸಿಪೇಷನ್ಗೆ ಏನು ಇಶ್ಯೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಆ ಒಂದು ಜಯಂತಿಯ ದಿನ ಒಂದು ವೇದಿಕೆ ಕಾರ್ಯಕ್ರಮಕ್ಕೆ ಎಲ್ಲರನ್ನು ಬರೋದಕ್ಕೆ ಬೇಕಿದೆ, ನಾವು ಅದನ್ನು ವ್ಯವಸ್ಥೆ ಮಾಡೋದಕ್ಕೆ ನಾವು ಜವಾಬ್ದಾರಿ ತಗೊಂತೀವಿ. ಮತ್ತು ಇನ್ನೊಂದು ವಿಚಾರ, ತಾವು ಹೇಳಿದ್ರಿ ಈಗ ಇನ್ನು ಸ್ವಲ್ಪ ಬೇಗ ಮಾಡಬೇಕಾಗಿತ್ತು ಅಂತ. ಏನಾಗಿದೆ, ಒಂದೇ ತಿಂಗಳಲ್ಲಿ 3-4 ಜಯಂತಿಗಳು ಬಂದಾಗಿರೋದ್ರಿಂದ ಸ್ವಲ್ಪ ಕಂಜೆಷನ್ ಆಗಿತ್ತು. ಅಲ್ಲಿಗೂ ಕೂಡ ನಾನು 15 ದಿನ ನಿಮಗೆ ಮಿನಿಮಮ್ ಕೊಡಲೇಬೇಕು ಅಂತ 15 ದಿನ ಹಿಂದೆನೇ ಹಾಕ್ಕೊಂಡಿದ್ದೀವಿ. ಇನ್ ಕೇಸ್ ಏನಾದರೂ ಇದರಲ್ಲಿ ಸಣ್ಣ ಪುಟ್ಟ ಈಗ ನೀವು ಕಾರ್ಯಕ್ರಮದಲ್ಲಿ ಹೇಳೋಕ್ಕಾಗದೇ ಇರೋಂಥ ವಿಚಾರಗಳಿದ್ದರೂ ಕೂಡ ನಾವು ಆಫೀಸಲ್ಲಿ ಅವೈಲೇಬಲ್ ಇರ್ತೀವಿ. ನೀವು ಯಾವ ದಿನ ಆದರೂ ಯಾವ ದಿನ ಆದರೂ ಬರ್ಬೋದು. ಆ ದಿನದಲ್ಲಿ ನೀವು ನಮ್ಮನ್ನು ಡೈರೆಕ್ಟಾಗಿ ಬಂದು ಮಾತಾಡ್ಬೋದು ಅಥವಾ ದೂರವಾಣಿ ಮುಖಾಂತರ ಕೂಡ ನಿಮ್ದು ಏನು ಸಲಹೆ ಸೂಚನೆಗಳಿವೆ ಅದನ್ನು ದಯವಿಟ್ಟು ಕೊಡ್ಬೋದು. ನಾವು ಅದನ್ನು ಕನ್ಸ್ಟ್ರಕ್ಟಿವ್ ಆಗಿ ತಗೊಂಡು ನಾವು ಕಾರ್ಯಕ್ರಮ ಯಶಸ್ವಿ ಏನು ವ್ಯವಸ್ಥೆ ಮಾಡಬೇಕು ಆ ವ್ಯವಸ್ಥೆ ಮಾಡಿಕೊಡ್ತೀವಿ. ಸೊ ಇನ್ನು ಒಂದು ಪಲ್ಲಕ್ಕಿಗಳದ್ದು ಈಗಾಗಲೇ ಅವ್ರು ತಿಳಿಸಿದ್ದಾರೆ. ಇನ್ನು ಇದು ಬಿಟ್ಟು ಇನ್ನು ಏನು ಮಕ್ಕಳದ್ದು ಹೇಳಿದ್ರಿ ನೀವು ಸನ್ಮಾನ ಮಾಡೋವಂಥದ್ದು, ಕ್ಯಾಶ್ ಪ್ರೈಸು ನಾವು ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ನಾವು ಕೊಡೋದಿಲ್ಲ. ಆ ಸಮುದಾಯದವರು ಅವರ ಒಂದು ಪ್ರೀತಿಯಿಂದ ಮಕ್ಕಳಿಗೆ ಕೊಡುವಂಥದ್ದು ಅವ್ರು ಮಾಡ್ಕೊತಾರೆ. ನಮ್ಮ ಕಡೆಯಿಂದ ಸನ್ಮಾನ ಮಾಡೋದಕ್ಕೆ 10 ಜನ ಸಾಧಕರಿಗೆ 10 ಜನ ಮಕ್ಕಳಿಗೆ ನಾವು ಸನ್ಮಾನ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ. ಬಟ್ ಅದನ್ನು ಬಿಟ್ಟು ಎಕ್ಸ್ಟ್ರಾ ಮಾಡಬೇಕಂದ್ರೆ ಸಮುದಾಯದವರು ನೀವೆಲ್ಲ ಮಾತಾಡಿಕೊಂಡು ನಿಮ್ಮ ಸಮುದಾಯದಿಂದ ನಿಮ್ಮ ಮಕ್ಕಳಿಗೆ ಇದು ಮಾಡುವಂಥದ್ದು. ಆ 10 ಜನ ಬರೀ SLCನ PUCನ ಅನ್ನೋದನ್ನು ಕೂಡ ನೀವೇ ಹೇಳಬೇಕು. SLC ಆದರೆ ನಾವು BO ಅವರಿಂದ ಪಟ್ಟಿ ತಗೋಬೇಕಾಗುತ್ತೆ, PU ಆದರೆ DDPO ಅಂತ ತಗೋಬೇಕಾಗುತ್ತೆ. ಸೊ ದಯವಿಟ್ಟು ನೀವು ಅದನ್ನು ನಮಗೆ ಕರೆಕ್ಟಾಗಿ PUC ಅವರಿಗೆ ಸಾಕಾ ಅಥವಾ SLC ಮಕ್ಕಳಿಗೂ ಮಾಡಬೇಕಾ ಅಥವಾ SLC ಮಕ್ಕಳಿಗೆ ಸಾಕು PU ಅವ್ರಿಗೆ ಬೇಡ ಅಂತ ನೀವು ದಯವಿಟ್ಟು ತಿಳಿಸ್ಬೇಕಾಗಿ ನಾವು.
ಸರ್, ಮತ್ತೆ ಜೊತೆಗೆ
ನೀವು ಹೇಳಿದ್ರಿ ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ದೀಪಾಲಂಕಾರ, ಅದು ಎಲ್ಲ ಜಯಂತಿಗಳು ಮಾಡೇ ಮಾಡ್ತೀವಿ ಕಡ್ಡಾಯವಾಗಿ ಪಂಚಾಯತಿಗಳಲ್ಲೂ ಮತ್ತು ನಮ್ಮ ಸರ್ಕಾರಿ ಕಚೇರಿಗಳಲ್ಲಿ ಮಾಡ್ತೀವಿ. ಹಿಂದಿನ ದಿವಸನೇ ಮಾಡ್ತೀವಿ, ಮಾರನೇ ದಿವಸನೂ ಇರ್ತದೆ. ಪಲ್ಲಕ್ಕಿಗಳ ವಿಚಾರಕ್ಕೆ ಬಂದರೆ ಪಲ್ಲಕ್ಕಿಗಳು ಹೋಬಳಿ ಒಂದು ಮೊದಲಿಂದ ಬಂದಿರತಕ್ಕಂಥ ಸಂಪ್ರದಾಯನ ಹೋಬಳಿ ಒಂದೇ ಕೊಡೋದು, ಐದೇ ಹೋಬಳಿ ಐದು ಪಲ್ಲಕ್ಕಿಗಳನ್ನು ಕೊಡ್ತೀವಿ. ಸೊ ಅದ್ರ ಮೇಲೆ ಅಂತಂದರೆ ಜನಾಂಗದವ್ರು ಮಾಡ್ಕೊಂಡು ಬರಬೇಕು.
ಆಮೇಲೆ ನೀವು ಅಂಬೇಡ್ಕರ್ ವಸತಿ ನಿಲಯಗಳಿಂದ ಮಕ್ಕಳನ್ನು ಕರ್ಕೊಂಬರ್ಬೇಕು ಅಂತ ಹೇಳ್ತಾ ಇದ್ರಿ. ಅದು ನಾನು ಇವ್ರ ನಾಯಕ್ ಅವ್ರಿಗೆ ಬಿಡ್ತೀನಿ. CDP ಅವರಿಂದನೂ ಯಾವುದೇ ಕಳಶಗಳು ಬರೋದಕ್ಕೆ ಅವರು ಎಲ್ಲಿ ಹೋಗ್ತಾ ಇಲ್ಲ. ಯಾಕಂದ್ರೆ ಮೆಮೊರಾಂಡಮ್ ಎಲ್ಲ ಕೊಟ್ಟಿದ್ದಾರೆ, ನಾವು ಯಾವುದು ಕಳಶಗಳು ಹೊರೆಯೋದಿಲ್ಲ ಅಂತೇಳಿ. ಸೊ ಏನಮ್ಮ ಮಾಡ್ತಾ ಇದ್ರು ಅಂತ ಹೇಳ್ತಾರೆ.
ಹೌದು ಸರ್, ಬಹಳಷ್ಟು ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿರುವಂತದ್ದು ನಾವು ಕಣ್ಣಾರೆ ನೋಡಿದ್ವಿ. ಹಲವಾರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಳಸ
ರಾಜಾಗಿದ್ದಾರೆ. ಆದ್ರೆ ತಾಲೂಕು ಮಟ್ಟದ ಅಧಿಕಾರಿಗಳಿದ್ದಾರೆ. ಇದನ್ನ ಒಬ್ಬ ನೀವೇ ಒಂದು ಚರ್ಚೆ ಮಾಡಿಕೊಂಡು ಯಾವ ರೀತಿ ಏನ್ ಬೇಕಂತ ಮಾಡಿ ಒಂದು ಪಲ್ಲಕ್ಕಿಗಳು ನಾವು ನಮ್ಗೆ ತೊಂದರೆ ಆಗ್ತಾ ಇದ್ದಾವೆ, ಪಲ್ಲಕ್ಕಿಗಳನ್ನು ಕೊಡಬೇಕು, ಮತ್ತೆ ಹಾಸ್ಟೆಲ್ ಮಕ್ಕಳನ್ನು ಕರೆಸಬೇಕು, ಮತ್ತೆ ಅಗ್ನಿಶಾಮಕ ದಳದಿಂದ ಒಂದು ಇನ್ನೂ ಬಂದಿಲ್ಲ, ಮತ್ತೆ ಪೊಲೀಸ್ ಇಲಾಖೆ ಇಂದನೂ ನಮ್ಗೆ ಏನು ಸಹಕಾರ ಬರ್ತಾ ಇಲ್ಲ. ಅವರು ಕೂಡ ಏನಾದ್ರೂ ಒಂದು ಅವ್ರ ಕಡೆಯಿಂದ ಮಾಡಬೇಕು, ಅದು ಸರ್ಕಾರಿ ಸಂಸ್ಥೆ ಆಗಿದೆ. ಅದರಿಂದ ಎಲ್ಲಾ ಸಮಸ್ಯೆ 36 37 ಇಲಾಖೆಗಳಿದ್ದಾವೆ. ಅದರಿಂದ ಹೆಚ್ಚಾಗಿ ಒಂದು ಪ್ರೋತ್ಸಾಹ ಕೊಟ್ಟು ಜಯಂತಿಯನ್ನ ಆಚರಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಇರುವಂಥವ್ರಿಗೆ ಲಘು ಉಪಹಾರ ಕೊಡುವಂಥದ್ದು, ಮತ್ತು ಟೀ, ಕುಡಿಯೋ ನೀರು, ಈ ವ್ಯವಸ್ಥೆಗಳಲ್ಲೂ ಕೂಡ ಇನ್ನು ಉಳಿದಿರುವಂಥ ಇಲಾಖೆಗಳೇನಿದೆ, ಇಲಾಖೆಗಳು ನಾವು ಇನ್ನು ಇನ್ ಕೇಸ್ ಏನಾದರೂ ಎಕ್ಸ್ಟ್ರಾ ಎಕ್ಸ್ಪೆನ್ಸಸ್ ಬರುವಂಥದ್ದಿದ್ರೆ ಅಂತ ಒಂದು ವಿಚಾರವಾಗಿ ಬೇರೆ ಇಲಾಖೆಗಳಿಗೂ ಕೂಡ ನಾವು ಸಮನ್ವಯ ಮಾಡ್ಕೊತೀವಿ. ಅದನ್ನು ನಾವು ನೆಕ್ಸ್ಟ್ ನಾವು OM ಹಾಕ್ಬೇಕಾದ್ರೆ ಹಾಕ್ತೀವಿ. ಸೊ ಈಗ ಎಲ್ಲ ಇಲಾಖೆಗಳನ್ನೂ ಇಲ್ಲಿ ನಾನು ತರೋಕ್ಕಾಗಿಲ್ಲ. ಕೆಲವು ಇಲಾಖೆಗಳನ್ನ ಎಲ್ಲಿ ನಮಗೆ ಕಮ್ಮಿ ಬೀಳುತ್ತೆ, ಎಲ್ಲಿ ನಮ್ಮದು ಪರಿಸ್ಥಿತಿ ಬರುತ್ತೆ ಅಂತ ಟೈಮಲ್ಲಿ ನಾವು ಇಲಾಖೆಗಳನ್ನ ನಾವು ಒಂದು ಗಣನೆಗೆ ತಗೊಂಡು ಅವ್ರ ಕಡೆಯಿಂದ ಅವ್ರ ಸಹಕಾರದಿಂದ ನಾವು ಇದನ್ನು ಮಾಡಿಕೊಡ್ತೀವಿ. ಸೊ ಇಷ್ಟು ನಾನು ಹೇಳಿರುವಂಥದ್ದು ಒಂದು ಬ್ರೀಫ್ ಆಗಿ ಒಂದು ಬ್ಲೂ ಪ್ರಿಂಟ್ ಥರ ಹೇಳಿದ್ದೀನಿ, ಔಟ್ಲೈನ್ ಮಾಡಿದ್ದೀನಿ. ಇದಾದ ನಂತರ ಇದರಲ್ಲಿ ಏನು ಮಾಡ್ಬೋದು, ಏನು ಸೇರ್ಪಡೆ ಮಾಡ್ಬೋದು, ಏನು ಕಮ್ಮಿ ಮಾಡ್ಬೋದು ಅಂತ ದಯವಿಟ್ಟು ಸಮಾಜದ ಮುಖಂಡರು ಒಬ್ಬೊಬ್ಬರಾಗಿ ಎದ್ದು ನಿಂತು ಮಾತಾಡಿ. ದಯವಿಟ್ಟು ಒಬ್ಬೊಬ್ಬರೇ ತಮ್ಮ ಸಲಹೆ ಸೂಚನೆಗಳು ಕೊಡಬೇಕಂತ ಕೇಳ್ತಾ ಇದ್ದೀನಿ. ದಯವಿಟ್ಟು ಸರ್, ತಾವು ಏನು ಡೈರೆಕ್ಷನ್ಸ್ ಕೊಡ್ತೀವಿ ಅದನ್ನು ಸ್ಟಿಕ್ಕನ್ ಹಾಕ್ತೀವಿ ಅಂತ ಹೇಳಿದ್ದಾರೆ. ಡೈರೆಕ್ಷನ್ಸ್ ನಾವು ಕೊಡ್ತೀವಿ. ಅದು ಪ್ರತಿ ವರ್ಷ ಯಾವ ರೀತಿ ನಾವು ಒಂದು ಮೆರವಣಿಗೆ ನಡೆಯುತ್ತೆ, ಆ ಮೆರವಣಿಗೆಯಲ್ಲಿ ಯಾವ ಮೆರವಣಿಗೆಗೆ ತೊಂದರೆ ಆಗಬಾರ್ದು, ಅದೇ ರೀತಿ ಸಾರ್ವಜನಿಕರಿಗೂ ತೊಂದರೆ ಆಗದಂಗೆ ನಾವು ಮೆರವಣಿಗೆನ ವ್ಯವಸ್ಥೆ ಮಾಡಿಕೊಡ್ತೀವಿ.
ಕೂಡ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ.
ಇಲಾಖೆಯವರು ಮೆರವಣಿಗೆಯಲ್ಲೂ ಪಾಲ್ಗೊಳ್ಳಬೇಕು, ಅದಂತ ಒಂದು ವೇದಿಕೆ ಕಾರ್ಯಕ್ರಮದಲ್ಲೂ ಕೂಡ ಅವರು ಪಾಲ್ಗೊಳ್ಬೇಕು.
ಮಣಿ ಅಧ್ಯಕ್ಷರು ಆಗಿದ್ರಲ್ಲ ನೀವೇ, ನಿಮ್ಮ ಅಮ್ಮನೇ ಇರ್ಲಿ, ನೀವೇ ಇದ್ದಂಗೆ ಪಲ್ಲಕ್ಕಿಗಳಿಗೆ ಆಗ್ಲಿ ಜಯಂತಿಗಳಿಗೆ ಆಗ್ಲಿ ಮತ್ತೆ
ಏನು ನಮ್ ರಿಕ್ವೆಸ್ಟ್ ಸರ್ ಇದು.
ರಿಕ್ವೆಸ್ಟ್ಗೆ ಅದಕ್ಕೆ ನಾನು ಸ್ಪಂದನೆ ಮಾಡಿದ್ರೆ ಮೊದಲೇ ಹೇಳ್ಬಿಟ್ಟೆ ನಾನು. ಒಂದ್ ಪಲ್ಲಕ್ಕಿ ಮಾಡಿಸ್ತಾ ಇದ್ದೆ ಲಾಸ್ಟ್ ಟೈಮ್ ಒಂದ್ ಪಲ್ಲಕ್ಕಿನೇ ಮೊನ್ನೆ ಮಹಾ ಇದು ಯಾವ್ದು.